ಆತ್ಮೀಯ ಪತ್ರಕರ್ತ ಮಿತ್ರರೇ, ಉಡುಪಿ ನಡೆಸಿಕೊಡಲಿಕ್ಕಿದ್ದಾರೆ ನಮ್ಮ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದಂಥ ಸನ್ಮಾನ್ಯ ರಘುಪತಿ ಭಟ್, ನಮ್ಮ ದಕ್ಷಿಣ ಕನ್ನಡ ಮೀನುಗಾರ ಯಶ್ಪಾಲ್ ಸುಪ ಸುವರ್ಣ ಅವರು ಉಪಸ್ಥಿತರಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಪ್ರಧಾನಿ ಅಭ್ಯರ್ಥಿಗಳಾದಂಥ ನರೇಂದ್ರ ಮೋದಿಯವರು ಬಾರಿಗೆ ಅಭ್ಯರ್ಥಿ ಆದಮೇಲೆ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಭಾರತ ಗೆಲ್ಲಿಸಿ ಹೇಳುವಂಥ ಬೃಹತ್ ಸಮಾವೇಶವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಉಡುಪಿ ವಿಧಾನಸಭಾ ಕ್ಷೇತ್ರದಿಂದ ಗ್ರಾಮಾಂತರ ಮತ್ತು ಸುಮಾರು ಐದು ಸಾವಿರದಷ್ಟು ಕಾರ್ಯಕರ್ತರು ಬೆಂಗಳೂರಿಗೆ ಹೋಗುವಂಥ ಒಂದು ತಯಾರಿಯನ್ನು ಈಗಾಗಲೇ ಮಾಡಲಾಗಿದೆ. ಈಗಾಗಲೇ ನಮ್ಮ ಶಕ್ತಿ ಕೇಂದ್ರ ಮಟ್ಟಗಳನ್ನು ನಡೆಸಿ, ಪ್ರತಿ ಸ್ಥಾನೀಯ ಸಮಿತಿಗಳಲ್ಲಿ ಸಭೆಯನ್ನು ನಡೆಸಿ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ತಗೊಳ್ಳಲಾಗಿದೆ. ಎಲ್ಲರೂ ಬರ್ತಾ ಇದ್ದಾರೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥವರು ಹತ್ತು ರೂಪಾಯಿಯ ಶುಲ್ಕವನ್ನು ಕೊಟ್ಟು ಅಂತ ಹೇಳುವಂಥ ಒಂದು ಹೊಸತಾದಂಥ ಒಂದು ಸಂಪ್ರದಾಯವನ್ನು ಪಕ್ಷ ಮಾಡಿದೆ. ಮತ್ತು ಬರುವಂಥ ಖರ್ಚುಗಳನ್ನು ಸಹಿತ ಕಾರ್ಯಕರ್ತರೇ ನಿಭಾಯಿಸುವ ಒಂದು.